ನಮಸ್ತೆ ಗೆಳೆಯರೆ, welcome back to YouTube channel. ಉಪಮುಖ್ಯಮಂತ್ರಿಯಾದ dk shivakumar ಅವರು ಚನ್ನಪಟ್ಟಣವನ್ನು ನಾನು ಬೆಂಗಳೂರಿಗೆ ಜೋಡಣೆ ಮಾಡುತ್ತೇನೆ ಎಂದು ಸ್ಪಷ್ಟನೆ ಒಂದು ನೀಡಿದ್ದಾರೆ. ಹೌದು, ನೂತನ karnatakaದ dcm ಆಗಿರುವಂತಹ dk shivakumar ಅವರು ಚನ್ನಪಟ್ಟಣವನ್ನು ಬೆಂಗಳೂರಿಗೆ ವಿಲೀನಗೊಳಿಸುವುದಾಗಿ dcm dk shivakumar ಅವರು ಸ್ಪಷ್ಟನೆ ಒಂದು ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿ dk shivakumar ಅವರು ಚನ್ನಪಟ್ಟಣದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಪ್ರಸ್ತಾಪಿಸಿದರು ಮತ್ತು ಈ ಪ್ರದೇಶವನ್ನು ಕಾಡುತ್ತಿರುವ ಹಲವಾರು ಸಮಸ್ಯೆಗಳನ್ನು ಎತ್ತಿ ತೋರಿಸುವ ಅವರು ಸಮಗ್ರ ಮೂಲ ಸೌಕರ್ಯ ಸುಧಾರಣೆಗಳ ಅಗತ್ಯವನ್ನು ಒತ್ತಿ ಒತ್ತಿ ಸಾರಿದರು. channapatna ಅಭಿವೃದ್ಧಿ ಕಾರ್ಯಗಳನ್ನು ಪ್ರಸ್ತಾಪಿಸುವ ಟೈಮಿನಲ್ಲಿ ಆ ಸಮಯದಲ್ಲಿ ಸುಧಾರಣೆಗಳ ಅಗತ್ಯವನ್ನು ಕೂಡ ಒತ್ತಿ ಒತ್ತಿ ಹೇಳಿದರು dk shivakumar ಅವರು. ಸಮರ್ಪಕ ರಸ್ತೆ ಪರಿಸ್ಥಿತಿಗಳ ಜೊತೆಗೆ ದೀನದಲಿತರಿಗೆ ಹಂಚಿಕೆಯಾದ ನಿವೇಶನಗಳು ಮತ್ತು ವಸತಿಗಳ ಕೊರತೆಯು ಅವರ ಕಾಳಜಿಗಳಲ್ಲಿ ಪ್ರಮುಖವಾಗಿತ್ತು. ಚನ್ನಪಟ್ಟಣದ ಪುರಸಭೆ ಮತ್ತು ತಾಲೂಕು ಕಚೇರಿ ಕಟ್ಟಡಗಳ ಕಳಪೆ ಸ್ಥಿತಿಯನ್ನು ಗಮನಿಸಿದ dk shivakumar ಅವರು ನಾಗರಿಕ ಮೂಲ ಸೌಕರ್ಯಗಳಲ್ಲಿ ನ್ಯೂನತೆಗಳ ಬಗ್ಗೆ ಗಮನ ಸೆಳೆದರು. ಬೆಳೆಯುತ್ತಿರುವ ಜನಸಂಖ್ಯೆಗೆ ಉತ್ತಮ ಸೇವೆ ಸಲ್ಲಿಸಲು ಈ ಸೌಲಭ್ಯಗಳನ್ನು ಮೇಲ್ದರ್ಜೆಗೆ ನಾನು ಅಗತ್ಯ ವಸ್ತುಗಳ ಬಗ್ಗೆ ಒತ್ತಿ ಹೇಳುತ್ತೇನೆ ಎಂದು ಹೇಳಿದ್ದರು. ಚನ್ನಪಟ್ಟಣವನ್ನು ಬೆಂಗಳೂರಿಗೆ ವಿಲೀನಗೊಳಿಸುವ ಬಗ್ಗೆ ಚರ್ಚಿಸಿದ ಶಿವಕುಮಾರ್, ಈ ವಿಷಯದ ಬಗ್ಗೆ ನಿರ್ಧಾರ ಸನ್ನಿಹಿತವಾಗಿದೆ, ಮುಂದಿನ 2 ದಿನಗಳಲ್ಲಿ ಪ್ರಕಟಣೆ ನಿರೀಕ್ಷಿಸಲಾಗಿದೆ ಎಂದು ಸುಳಿವು ನೀಡಿದರು. ರಾಮನಗರ, ಮಾಗಡಿ ಮತ್ತು ಕನಕಪುರದ ಜೊತೆಗೆ ಚನ್ನಪಟ್ಟಣವು bengaluru ಜಿಲ್ಲೆಯೊಳಗೆ ಏಕೀಕೃತ ಆಡಳಿತ ವಿಭಾಗದ ಭಾಗವಾಗಲಿದೆ ಎಂದು ಅವರು ವಿವರಿಸಿದರು. ಇತ್ತೀಚೆಗೆ ರಾಜಕೀಯ ಕುತಂತ್ರಗಳ ಬಗ್ಗೆ ಪ್ರತಿಕ್ರಿಯಿಸಿದ dk shivakumar, BJP ನಾಯಕರ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡುತ್ತಾ ಅವರು ಅಧಿಕಾರಾವಧಿಯಲ್ಲಿ ಮಾನಹಾನಿಕರ ಘಟನೆಗಳು ನಡೆದಿವೆ ಎಂದು ಪ್ರತಿವಾದಿಸಿದರು dk shivakumar ಅವರು. ಧನ್ಯವಾದಗಳು.